Hi friends, ಎಲ್ಲರಿಗೂ ನಮಸ್ಕಾರ. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಧನುರ್ಮಾಸ ಶುರುವಾಗುತ್ತೆ. ಧನುರ್ಮಾಸದಲ್ಲಿ ಯಾವ ಪೂಜೆಯನ್ನು ಸಲ್ಲಿಸಬೇಕು, ಧನುರ್ಮಾಸದ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವಂಥ ಈ ಸಮಯವನ್ನು ಧನುರ್ಮಾಸ ಅಂತ ಕರಿತೀವಿ. ಧನುರ್ಮಾಸವನ್ನು ನಾವು ಶೂನ್ಯ ಮಾಸ ಅಂತಲೂ ಸಹ ಕಳಿ ಕರಿತೀವಿ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನಾವು ನೆರವೇರಿಸೋದಿಲ್ಲ. ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಪೂಜಾ ಕೈಂಕರ್ಯದಲ್ಲಿ ನಾವು ತೊಡಗಿದ್ದೇ ಆದರೆ ನಮ್ಮ ಎಲ್ಲ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ನಂಬಿಕೆನೂ ಸಹ ಇದೆ. ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಮಹಾವಿಷ್ಣುವು ಸಂಚಾರದಲ್ಲಿ ಇರ್ತಾನೆ. ಆದ್ದರಿಂದ ಆ ಸಮಯದಲ್ಲಿ ಈ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ನಮಗೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಈ ವರ್ಷ ನಮಗೆ ಧನುರ್ಮಾಸ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭವಾಗಿ ಜನವರಿ ಹದಿಮೂರರವರೆಗೂ ಇರುತ್ತೆ. ಧನುರ್ಮಾಸದ ಪೂಜೆಯನ್ನು ದೇವಸ್ಥಾನದಲ್ಲ ಇರುವಂಥ ಒಂದು ಅರಳಿಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ನೆರವೇರಿಸಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅರಳಿ ಮರದಲ್ಲಿ ನಮಗೆ ತ್ರಿಮೂರ್ತಿಯರು ನೆಲೆಸಿರ್ತಾರೆ. ಆದ್ದರಿಂದ ಧನುರ್ಮಾಸದಲ್ಲಿ ಈ ಒಂದು ಅರಳಿಕಟ್ಟೆಯನ್ನು ಪೂಜೆ ಮಾಡೋದ್ರಿಂದ ತ್ರಿಮೂರ್ತಿಯರ ಸಂಪೂರ್ಣ ಅನುಗ್ರಹ ನಮಗೆ ದೊರೆಯುತ್ತೆ. ಧನುರ್ಮಾಸದ ಅಧಿದೇವರು ವಿಷ್ಣು. ವಿಷ್ಣುವಿನ ಆರಾಧನೆಯನ್ನು ಈ ಮಾಸದಲ್ಲಿ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅರಳಿ ಮರದಲ್ಲಿ ಪ್ರತಿಯೊಂದು ಎಲೆಯಲ್ಲೂ ಕೃಷ್ಣನು ನೆಲೆಸಿರ್ತಾನೆ. ಆದ್ದರಿಂದ ಧನುರ್ಮಾಸದಲ್ಲಿ ಅರಳಿ ಕಟ್ಟೆಯನ್ನು ಪೂಜೆ ಮಾಡೋದ್ರಿಂದ ಸಂಪೂರ್ಣ ಫಲಗಳು ನಮಗೆ ಲಭಿಸುತ್ತೆ. ಈ ಧನುರ್ಮಾಸದಲ್ಲಿ ಅರಳಿ ಕಟ್ಟೆಯ ಪೂಜೆ ಮಾಡೋದ್ರಿಂದ ಜನ್ಮ ಜನ್ಮಗಳ ಪಾಪ ಕರ್ಮಗಳು ಸಹ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಧನುರ್ಮಾಸದ ಪೂಜಾ ವಿಧಾನಕ್ಕೆ ಬಂದರೆ, ಹಿಂದಿನ ಕಾಲದಲ್ಲಿ ನದಿಗಳು ಇರ್ತಾ ಇತ್ತು. ನದಿಗಳಲ್ಲಿ ಹೋಗಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವರ ಪೂಜೆಯನ್ನು ಸಲ್ಲಿಸಿ ನಂತರ ಅರಳಿಕಟ್ಟೆ ಹತ್ರ ಹೋಗಿ ಅರಳಿಕಟ್ಟೆಗೆ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು ಧನುರ್ಮಾಸದ ಪೂಜಾ ವಿಧಾನ ಆಗಿತ್ತು. ಆದರೆ ಈಗಿನ ಕಾಲದಲ್ಲಿ ನಮ್ಮ ನಗರ ಪ್ರದೇಶಗಳಲ್ಲಿ ಯಾವುದೇ ನದಿಗಳು ಇರೋ ಇಲ್ಲದೆ ಇರೋದ್ರಿಂದ ನಾವು ಮನೆಯಲ್ಲಿಯೇ ಎದ್ದು ತಣ್ಣೀರಿನಿಂದ ತಲೆಗೆ ಸ್ನಾನ ಮಾಡಿಕೊಂಡು ಈ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಬೆಳಗ್ಗೆ ಬೇಗನೆ ಎದ್ದು ತಣ್ಣೀರು ಸ್ನಾನವನ್ನು ತಲೆಗೆ ಮಾಡಿಕೊಂಡು ದೇವ್ರ ಮನೆಯನ್ನೆಲ್ಲ ಹಿಂದಿನ ದಿನವೇ ಶುದ್ಧಿ ಮಾಡಿಟ್ಟು ಇಟ್ಕೊಂಡಿರಬೇಕು. ದೇವ್ರ ಮನೆಯಲ್ಲಿ ದೀಪಗಳನ್ನು ಬೆಳಗಿಸಿ ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ನಂತರ ಅರಳಿಕಟ್ಟೆಗೆ ಹೋಗಿ ಅರಳಿಕಟ್ಟೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ಬರಬೇಕಾಗತ್ತೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ನಾವು ಮಾಡುವಂಥ ನೈವೇದ್ಯ ಅಂತ ಹೇಳಿದ್ರೆ ಹುಗ್ಗಿ. ಹುಗ್ಗಿ ಅಂತ ಹೇಳಿದ್ರೆ ಪೊಂಗಲ್, ಅಂದರೆ ಸ್ವೀಟ್ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಆಗಿರ್ಬೋದು. ಹೆಸರುಬೇಳೆಯಿಂದ ಮಾಡುವಂಥ ಒಂದು ನೈವೇದ್ಯವನ್ನು ವಿಷ್ಣುವಿಗೆ ಸಮರ್ಪಣೆ ಮಾಡಿದ್ರೆ ತುಂಬ ವಿಶೇಷವಾಗಿ ಫಲಗಳನ್ನು ಪಡಿಬೋದು. ಇನ್ನು ಮನೆಯಲ್ಲಿ ಪೂಜೆ ಸಲ್ಲಿಸಿ ಅಶ್ವತ್ಥ ಕಟ್ಟೆಗೆ ಪೂಜೆಗೆ ಹೋಗುವ ಮುಂಚೆ ಏನೆಲ್ಲ ಸಾಮಾನುಗಳು ರೆಡಿ ಮಾಡಿ ಇಟ್ಕೋಬೇಕು ಅಂತ ಹೇಳಿದ್ರೆ, ಈ ಸಾಮಾನುಗಳನ್ನು ಹಿಂದಿನ ದಿನವೇ ರೆಡಿ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ನೀವು ಎರಡು ಚಿಕ್ಕ ಮಣ್ಣಿನ ದೀಪ ಅಥವಾ ಯಾವುದಾದ್ರೂ ಮನೆಯಲ್ಲಿ ಪಂಚಲೋಹದ್ದು ಅಥವಾ ಕಂಚು, ತಾಮ್ರ, ಹಿತ್ತಾಳೆ ದೀಪಗಳಾಗಿದ್ದರೂ ಸರಿ ಎರಡು ದೀಪಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ.
ಅರಿಶಿಣ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಇವುಗಳನ್ನು ಪೂಜೆಗೆ ರೆಡಿ ಮಾಡಿಟ್ಕೊಂಡು ಅದನ್ನು ಒಂದು ಬ್ಯಾಸ್ಕೆಟಲ್ಲಿ ಹಾಕಿಟ್ಕೊಂಡ್ರೆ ಬೆಳಗ್ಗೆ ಹೋಗಬೇಕಾದ್ರೆ ತುಂಬ ಸುಲಭವಾಗಿ ತೊಗೊಂಡು ಹೋಗಿ ಪೂಜೆಯನ್ನು ಸಲ್ಲಿಸ್ಬೋದು. ಮನೆಯಲ್ಲಿ ಪೂಜೆ ಸಲ್ಲಿಸಿ ಆದಮೇಲೆ ನೀವು ಪೂಜೆಗೆ ರೆಡಿ ಮಾಡಿಟ್ಟಿರುವಂಥ ಸಾಮಗ್ರಿಗಳನ್ನು ಅರಳಿಕಟ್ಟೆ ಹತ್ರ ತೊಗೊಂಡು ಹೋಗಿಟ್ಟು ಅರಳಿಕಟ್ಟೆ ಮುಂದೆ ಸ್ವಲ್ಪ ನೀರನ್ನು ಚಿಮುಕಿಸಿ ಅದರ ಮೇಲೆ ನಿಮ್ಮ ಪೂಜಾ ಸಾಮಗ್ರಿಗಳನ್ನು ಇರಿಸ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಹುಗ್ಗಿಯನ್ನು ಮಾಡಿದರೆ ಅದನ್ನೇ ಸ್ವಲ್ಪ ನೀವು ಅರಳಿಕಟ್ಟೆ ಹತ್ರನೂ ತೊಗೊಂಡು ಹೋಗಿ ಇಡ್ಬೋದು. ಅಥವಾ ಸ್ವಲ್ಪ ನೆನೆಸಿರುವಂಥ ಹೆಸರುಬೇಳೆ ಆಗ್ಬೋದು, ಹೆಸರು ಕಾಳು ಆಗ್ಬೋದು, ಅಥವಾ ಸ್ವಲ್ಪ ಅವಲಕ್ಕಿ ಬೆಲ್ಲ ಆಗ್ಬೋದು, ಸಕ್ಕರೆ ಬೆಲ್ಲ ಆಗ್ಬೋದು, ಅಥವಾ ಹಣ್ಣುಗಳಾಗ್ಬೋದು, ಅಥವಾ ಹಸಿ ಹಾಲು ಆಗ್ಬೋದು. ನಿಮಗೆ ಸಾಧ್ಯವಾಗುವಂಥ ನೈವೇದ್ಯವನ್ನು ಅಲ್ಲಿಗೆ ತೊಗೊಂಡು ಹೋಗಿ ಇಡ್ಬೋದು. ಮೊದಲನೇದಾಗಿ ನೀವು ದೀಪಗಳ ತೊಗೊಂಡು ಹೋಗಿರ್ತೀರಲ್ಲ, ಅದಕ್ಕೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ಅರಳಿ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವನ್ನು ಇಡಿ. ನಂತರ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಅರಳಿ ಕಟ್ಟೆಯನ್ನು ಪೂಜೆ ಮಾಡಿ, ಕರ್ಪೂರದಿಂದನೂ ಸಹ ಪೂಜೆಯನ್ನು ಮಾಡಿ ತಗೊಂಡೋಗಿರುವಂಥ ನೈವೇದ್ಯವನ್ನು ಅರಳಿಕಟ್ಟೆ ಮುಂದೆ ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಿ. ನೈವೇದ್ಯ ಏನಾದರೂ ಮಿಕ್ತು ಅಂತ ಹೇಳಿದ್ರೆ ಅಲ್ಲಿ ಬಂದಿರುವಂಥ ಭಕ್ತಾದಿಗಳಿಗೆ ಅದನ್ನು ಹಂಚಿ ಬಂದರೆ ಇನ್ನೂ ತುಂಬ ಒಳ್ಳೆ ಫಲಗಳನ್ನು ನೀವು ಪಡಿಬೋದು. ಇನ್ನು ಪೂಜೆಯೆಲ್ಲ ಆದ ನಂತರ ಅರಳಿ ಕಟ್ಟೆಯನ್ನು ಮೂರು ಬಾರಿ, ಐದು ಬಾರಿ ಅಥವಾ ಏಳು ಬಾರಿ ಸುತ್ತನ್ನು ಸುತ್ತಕೊಂಡು ಮೂಲತೋ ಬ್ರಹ್ಮರೂಪಾಯ ಆ ಒಂದು ವೃಕ್ಷ ಮಂತ್ರವನ್ನು ಜಪಿಸ್ಕೊಂಡು ಸುತ್ತಿ ಬಂದರೆ ನಿಮ್ಮ ಇಷ್ಟಾರ್ಥಗಳೇನಿದೆ ಅದೆಲ್ಲ ನೆರವೇರುತ್ತೆ. ನಿಮ್ಮ ಕೋರಿಕೆ ಏನಿದೆ ಅದು ದೇವರ ಹತ್ರ ಬೇಡಿಕೆಯನ್ನು ಇಟ್ಟು ನೀವು ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಫಲಗಳು ಶೀಘ್ರದಲ್ಲಿಯೇ ಪಡಿತೀರ. ಈ ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕೆ ಮುಂಚೆನೇ ಮಾಡಬೇಕು. ಅಂದರೆ ಮೂರರಿಂದ ಆರು ಗಂಟೆ ಒಳಗಡೆನೆ ಈ ಪೂಜೆಯನ್ನು ಸಲ್ಲಿಸಬೇಕು. ಈ ಪೂಜೆಯನ್ನು ಎಷ್ಟು ದಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಡಿಸೆಂಬರ್ ಹದಿನಾರನೇ ತಾರೀಕು ಶುರುವಾಗುವಂಥ ಧನುರ್ಮಾಸ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದವರೆಗೂ ಇರುತ್ತೆ. ಆ ದಿನಗಳೆಲ್ಲನೂ ಸಹ ಈ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಸಾಧ್ಯವಾದಷ್ಟು ದಿನಗಳು ನೀವು ಹೋಗಿ ಈ ಪೂಜೆಯನ್ನು ಅರಳಿ ಕಟ್ಟೆ ಹತ್ರ ಸಲ್ಲಿಸಿ ಬರ್ಬೋದು. ಇನ್ನು ಮನೆ ಹತ್ರ ಯಾವುದೇ ಅರಳಿ ಮರ ಇಲ್ಲ ಅಥವಾ ಅಶ್ವತ್ಥ ಕಟ್ಟೆ ಇಲ್ಲ, ಏನು ಮಾಡೋದು ಅಂತ ನೀವು ಕೇಳ್ಬೋದು. ಅರಳಿ ಮರ ಇಲ್ಲ ಅಂತ ಹೇಳೋರು ನೀವು ದೇವ್ರ ಮನೆಯಲ್ಲೇ ವಿಷ್ಣುವಿನ ಫೋಟೋ ವಿಗ್ರಹಕ್ಕೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಎಲ್ಲರ ಮನೆಯಲ್ಲೂ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆ ಹತ್ರ ಒಂದು ಚಿಕ್ಕದಾಗಿ ಅರಳಿ ಮರದ ಟೊಂಗೆಯನ್ನು ತಂದು ನೆಟ್ಟು ಅಲ್ಲೇ ನೀವು ಈ ಒಂದು ಅರಳಿ ಮರ ಪೂಜೆ ಮಾಡ್ತಿದ್ದೀವಿ ಅಂತ ಸಂಕಲ್ಪ ಮಾಡಿಕೊಂಡು ತುಳಸಿ ಕಟ್ಟೆ ಹತ್ರನೇ ನೀವು ಈ ಒಂದು ಪೂಜೆಯನ್ನು ಮಾಡಿ ನೆರವೇರಿಸ್ಬೋದು. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಇಷ್ಟೇ ದಿನಗಳು ಮಾಡಬೇಕು ಅಂತ ಇದೆಯಾ ಅಂತ ಕೇಳೋದಾದರೆ, ನೀವು ಇಷ್ಟು ದಿನ ಮಾಡೇ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅಷ್ಟೂ ದಿನಗಳು ಖಂಡಿತವಾಗ್ಲೂ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದ್ರೆ ನಿಮ್ಮ ಇಷ್ಟಾರ್ಥ ಖಂಡಿತವಾಗ್ಲೂ ನೆರವೇರುತ್ತೆ. ಧನುರ್ಮಾಸ ಮುಗಿಯೋದಕ್ಕಿಂತ ಮುಂಚೆನೇ ನಿಮಗೆ ಒಳ್ಳೆಯ ಫಲಗಳು ಅನ್ನೋದು ಸಹ ಕಾಣ್ತೀರಾ. ಇಪ್ಪತ್ತೊಂದು ದಿನ ಮಾಡ್ತೀನಿ ಅಥವಾ ಏಳು ದಿನ ಮಾಡ್ತೀನಿ, ಒಂಬತ್ತು ದಿನ ಮಾಡ್ತೀನಿ, ಐದು ದಿನ ಪೂಜಿಸ್ತೀನಿ ಅಥವಾ ಮೂರು ದಿನ ಪೂಜೆಯನ್ನು ಸಲ್ಲಿಸ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅಷ್ಟೂ ದಿನ ನೀವು ಶ್ರದ್ಧಾ ಭಕ್ತಿಯಿಂದ ಸಂಪೂರ್ಣವಾಗಿ ಪೂಜೆಯನ್ನು ನೆರವೇರಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳನ್ನು ಪಡಿತೀರ. ಈ ಒಂದು ಧನುರ್ಮಾಸದಲ್ಲಿ ವಿಷ್ಣುವಿನ ಅರಳಿಕಟ್ಟೆಯ ಪೂಜೆ ಮಾಡೋದ್ರಿಂದ ಸಾವಿರಾರು ವರ್ಷಗಳು ಪೂಜೆ ಮಾಡುವಂಥ ಫಲಗಳು ನಿಮಗೆ ಸಿಗುತ್ತೆ. ಮುಖ್ಯವಾಗಿ ಧನುರ್ಮಾಸದಲ್ಲಿ ಸಂತಾನ ಭಾಗ್ಯವನ್ನು ಆಶಿಸುವಂಥವ್ರು, ಒಳ್ಳೆಯ ವರವನ್ನು ಆಶಿಸುವಂಥವ್ರು ಈ ಪೂಜೆಯನ್ನು ಮಾಡ್ತಾರೆ. ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದ ಅಭಿವೃದ್ಧಿಗಾಗಿ ಅರಳು ಅರಳಿಕಟ್ಟೆಯನ್ನು ಹೋಗಿ ಬೆಳಗಿನ ಜಾವನೇ ಸುತ್ತಿ ಬಂದರೆ ತುಂಬಾ ಒಳ್ಳೆಯ ವಿದ್ಯಾಭ್ಯಾಸ ಅವರಿಗೆ ಒಲಿದು ಬರುತ್ತೆ ಅಂತ ಹೇಳ್ತಾರೆ. ಇನ್ನು ವ್ಯಾಪಾರ ಉದ್ಯೋಗಗಳಲ್ಲಿ ಒಂದು ಅಭಿವೃದ್ಧಿ ಬೇಕು, ತುಂಬಾ ನಷ್ಟ ಆಗ್ತಾ ಇದೆ ಅಂತ ಅನ್ನೋರು ಗಂಡಸರು ಸಹ ಈ ಪೂಜೆಯನ್ನು ನೆರವೇರಿಸಿ ಅರಳಿಕಟ್ಟೆಯನ್ನು ಸುತ್ತಿ ಬಂದರೆ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಥವಾ ಅವರ ಒಂದು ಫೀಲ್ಡ್ ಏನಿದೆ ಅವ್ರಿಗೆ ತುಂಬಾ ಒಳ್ಳೆಯ ಅಭಿವೃದ್ಧಿ ಅನ್ನೋದು ಕಾಣ್ಬೋದು. ಈ ಒಂದು ಧನುರ್ಮಾಸದ ಪೂಜೆಯನ್ನು ಮನೆಯ ಯಾವ ಸದಸ್ಯರಾದರೂ ಮಾಡ್ಬೋದು. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕೆ ಮುಂಚೆನೇ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಫಲ ಸಿಗುತ್ತೆ. ಸೂರ್ಯೋದಯದ ನಂತರ ಮಾಡಿದ್ರೆ ಮಿಶ್ರ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಗರ್ಭಕೋಶದ ಸಮಸ್ಯೆ ಇರುವಂಥವ್ರಿಗೆ ಸಂತಾನ ಭಾಗ್ಯ ಆಗೋದಕ್ಕೆ ಒಂದು ಅಡೆತಡೆ ಆಗ್ತಾ ಇರುತ್ತೆ. ಸಂತಾನ ಭಾಗ್ಯದ ತೊಂದರೆ ಆಗ್ತಾ ಇರುವಂಥವ್ರು ಈ ಒಂದು ಧನುರ್ಮಾಸದ ಪೂಜೆಯನ್ನು ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಅರಳಿಕಟ್ಟೆ ಹತ್ರ ಹೋಗಿ ಮಾಡಿ ಬಂದರೆ ಅಷ್ಟು ಬೆಳಿಗ್ಗೆ ಒಂದು ಶುದ್ಧವಾದ ಆಮ್ಲಜನಕವನ್ನು ಶ್ವಾಸಿಸಿ ಬರೋದ್ರಿಂದ ಯಾವುದೇ ಸಮಸ್ಯೆ ಇದ್ದರೂ ಸಹ ಅದೆಲ್ಲ ನಿವಾರಣೆಯಾಗಿ ಸಂತಾನ ಭಾಗ್ಯ ಕೂಡಲೇ ಒಲಿದು ಬರುತ್ತೆ. ಆದ್ದರಿಂದ ಅನೇಕ ವರ್ಷಗಳಿಂದ ಈ ಒಂದು ಕೆಲಸವನ್ನು ಗೃಹಿಣಿಯರು ಮಾಡ್ತಾ ಬಂದಿದ್ದಾರೆ. ಹೆಲ್ತಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದರೂ ಸಹ ಈ ಒಂದು ಪೂಜೆ ಸಲ್ಲಿಸೋದ್ರಿಂದ ಆ ಹೆಲ್ತ್ ಇಶ್ಯೂಸ್ ಸಹ ನಿವಾರಣೆ ಆಗುತ್ತೆ. ಮಹಾವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಎಲ್ಲರಿಗೂ ನಮಸ್ಕಾರ.